ಈ ಸಭೆಗೆ ಪ್ರಮುಖವಾಗಿ ಒಂದು ನಾಲ್ಕೈದು ಜನ ಗೈರಾಗಿರ್ತಕ್ಕಂಥ, ಅಂದ್ರೆ ಎಲ್ಲೋ ಅಧಿವೇಶನದಲ್ಲಿ ಒಂದಷ್ಟು ನಿಮ್ಗೆ ಸಪೋರ್ಟ್ ಸಿಗೋವಂಥದ್ದು ಎಷ್ಟು ಮಟ್ಟಿಗೆ ಅಂತ ಕಡಿಮೆ ಆಗುತ್ತಾ ಅಂತಕ್ಕಂಥ ಒಂದು.
ಇಲ್ಲ, ಅವರು ಕೂಡ ನನ್ನ ಹತ್ರ ಫೋನ್ ಮಾಡಿ ಮಾತಾಡಿದ್ದಾರೆ.
ಯಾರ್ಯಾರು ಮಾಡಿದ್ರಿ ಸರ್?
ಎಲ್ಲರೂ, ಯತ್ನಾಳ್ ಅವರು, ರಮೇಶ್ ಜಾರಕಿಹೊಳಿ ಅವರು ಎಲ್ಲರೂ ಕೂಡ ಮಾತಾಡಿದ್ದಾರೆ, ಫೋನ್ ಮಾಡಿ ನನ್ನ ಹತ್ರ ಮಾತಾಡಿದ್ದಾರೆ. ಅದು ವಿಧಾನಸಭೆ ಅಧಿವೇಶನದಲ್ಲೂ ಮಾತಾಡಿದ್ದಾರೆ. ನಾವು ಬರೋಕೆ ಆಗದ ಆಗೋದಿಲ್ಲ, ಮುಂದಿನ ಇದರಲ್ಲಿ ನಾವು ಬರ್ತೀರಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಸೊ ಈಗಲೂ ಕೂಡ ನಮ್ಮ ಅಧ್ಯಕ್ಷರು ಮುಕ್ತವಾಗಿ ಎಲ್ಲರಿಗೂ ಹೇಳಿದ್ದಾರೆ, ಯಾರ್ಯಾರಿಗೆ ಏನಾದರೂ ಸಮಸ್ಯೆ ಇದ್ದರೆ ದಯವಿಟ್ಟು ಬಂದು ಮಾತಾಡಿ ಅಂತ ಹೇಳಿದ್ದಾರೆ. ಅಲ್ಲಿಗೆ ಎಲ್ಲ ಮುಕ್ತಾಯ ಆಗಿದೆ. ನೋಡ್ತಾ ಇದ್ದೀರಾ, ಇವತ್ತಿನ ಅಸೆಂಬ್ಲಿಯಲ್ಲಿ ನಾವೆಲ್ಲ ಒಟ್ಟಾಗಿ ಹೋಗಿದ್ದೀರಿ ಎಲ್ಲ ವಿಚಾರವಾಗಿಯೂ ಕೂಡ. ಈಗ ಪಂಚಮಶಾಲಿ ಹೋರಾಟದ ಬಗ್ಗೆನೂ ಕೂಡ ತಡೆ ಮಾಡಿದ್ಕೋಸ್ಕರ ನಾವೆಲ್ಲರೂ ಕೂಡ ಪಂಚಮಶಾಲಿ ಸಮುದಾಯದ ಎಲ್ಲ ನಮ್ಮ ಎಮ್ ಎಲ್ ಎಗಳು ಧರಣಿ ಮಾಡಿದಾಗ ನಾವೆಲ್ಲರೂ ಕೂಡ ಅವ್ರ ಜೊತೆ ಧರಣಿಯಲ್ಲಿ ಮಾಡಿದ್ವಿ, ಮಾತಾಡಿದಿರಿ. ಇವತ್ತು ಅದಕ್ಕೆ ಗೆಲುವಾಗಿದೆ. ಇವತ್ತು ನಮಗೆ ಇಡೀ ಸರ್ಕಾರವನ್ನು ಬಗ್ಗು ಬಡಿದು ಗೆಲುವನ್ನು ಸಾಧಿಸಿದಿರಿ, ಅನುಮತಿಯನ್ನು ಸಿಕ್ಕಿದೆ. ಅದೇ ರೀತಿ ನಾಳೆ
ಸರ್, ನಾಳೆ ನೀವೇನಾದ್ರು ನಾಳೆ ನೀವೇನಾದ್ರು ಭಾಗಿಯಾಗ್ತೀರಾ ಸರ್ ಪಂಚಮಸಾಲಿ ಹೋರಾಟ ಬಿಜೆಪಿ?
ಹಾಂ ನಾನು ನಂದು ನಂದು ನಾಳೆ ಇದ್ರ ಬಗ್ಗೆ ವಕ್ಫ್ ಬೋರ್ಡ್ ಬಗ್ಗೆ ಚರ್ಚೆ ಇದೆ. ಅದು ಮುಗಿದ ಮೇಲೆ ನಾನು ಅಲ್ಲಿಗೆ ಹೋಗ್ತೀನಿ. ಫಸ್ಟು ನಾನು ಅದ್ರ ಚರ್ಚೆಯಲ್ಲಿ ಭಾಗವಹಿಸ್ತೀನಿ. ಅದು ಕರೆದಿದ್ದಾರೆ ನನಗೆ, ಸ್ವಾಮೀಜಿಯವರು ಕರೆದಿದ್ದಾರೆ, ನಮ್ಮ ಉಪನಾಯಕರು ಅವರನ್ನು ಕೂಡ ಕರೆದಿದ್ದಾರೆ. ನಾವೆಲ್ಲರೂ ಮುಕ್ತವಾಗಿದ್ದೀರಿ. ನಮ್ಮ ಜನಾರ್ದನ್ ರೆಡ್ಡಿಯವರು ಬಂದಿದ್ದಾರೆ. ನಾವೆಲ್ಲರೂ ಒಟ್ಟಿಗೆ ಹೋಗುವಂಥ ತೀರ್ಮಾನವನ್ನು ತೆಗೆದುಕೊಂಡು.
ಸರ್, ಈಗ ಪಂಚಮಸಾಲಿ ಹೋರಾಟ ವಿಚಾರ ಬಂದಾಗ ಈ ಹಿಂದೆ ಬಿಜೆಪಿ ಸರ್ಕಾರ ಪಂಚಮಸಾಲಿ ಹೋರಾಟದ ವಿಚಾರ ಬಂದಾಗ ಈ ಹಿಂದೆ ಬಿಜೆಪಿ ಸರ್ಕಾರ ಏನು ಸ್ಪಂದನೆ ಮಾಡಿತ್ತು, ಆ ಸ್ಪಂದನೆ ಸಿಗ್ತಾ ಇಲ್ಲ.
ಹಾಂ ಹೌದು, ಈಗ ಪಂಚಮಶಾಲಿ ಹೋರಾಟಕ್ಕೆ ನಾವೇ ಯಾವುದೇ ಹೋರಾಟಕ್ಕೆ ನಾವು ತಡೆ ಮಾಡಿಲ್ಲ. ಪಂಚಮಶಾಲಿ ಹೋರಾಟಕ್ಕಂತೂ ನಾವು ತಡೆ ಮಾಡಿಲ್ಲ. ಈ ಸರ್ಕಾರ ಟ್ರ್ಯಾಕ್ಟ್ರಲ್ಲಿ ಬರಬಾರ್ದು, ಬಸ್ಸಲ್ಲಿ ಬರಬಾರ್ದು, ನಡ್ಕೊಂಬರ್ಬೇಕು, ಹದಿನೈದು ಕಿಲೋಮೀಟ್ರು ಇವೆಲ್ಲ ತಡೆ ಮಾಡ್ತಾ ಇರೋದು ಭಯ ಬಿದ್ದಿದ್ದಾರೆ. ಪಂಚಮಶಾಲಿ ಹೋರಾಟಕ್ಕೆ ಸರ್ಕಾರ ಭಯ ಬಿದ್ದಿದೆ, ಅದಕ್ಕೋಸ್ಕರ ಇದನ್ನು ತಡೆಯುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಇದು ಒಂದು ರೀತಿ ತೊಗಲಕ್ಕಾಡಳಿತ, ತೊಗಲಕ್ಕಾಡಳಿತ ಹೋರಾಟವನ್ನು ತಡೆಯುವಂಥದಕ್ಕೆ ಮಾಡಿದ್ರೆ ನಾಳೆ ಏನಾದರೂ ಅನಾಹುತ ಆದರೆ ಅದಕ್ಕೆ ನೇರ ಕಾರಣ ಈ ಸರ್ಕಾರ. ಧನ್ಯವಾದ.